Sabarimala Ayyappa ಸ್ವಾಮಿ ಹೇಗೆ ನಮ್ಮ ಕರ್ನಾಟಕದಲ್ಲಿ ಹಾಗೆ ಬೆಜ್ಜವಳ್ಳಿ ಕೂಡ ಇಲ್ಲಿನೂ ಗರುಡ ಬಂದು ರೌಂಡ್ ಹೊಡೆಯುತ್ತೆ ಜ್ಯೋತಿ ದಿವಸ. ನನ್ನ ಹಣೆಯಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಬಟ್ಟು, ಊರಿಗೆ ಹೋಗೋವರೆಗೆ ಅದು ಅಳಿಸೋ ಹಾಗಿಲ್ಲ ಅಂತೆ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗ ಯಾರು ವಿಡಿಯೋ ಮಾಡೋದ್ ಬೇಡ, ನೀವು ಸಾಕಾಯ್ತು ಕಾಟ ವಿಡಿಯೋದಂದು.
ಒಂದು ಒಂದು ತಿಂಗಳ ಕೆಳಗಡೆ ಒಂದು ಫುಲ್ ಸಿಕ್ಕಾಪಟ್ಟೆ ಟ್ರೋಲ್ ಆಗಿತ್ತಲ್ವಾ, ಏ ಆನೆಗೆ ಏನೋ ಬಂದಿದೆ ಏನೋ ಬಂದಿದೆ ಅಂತ ಒಂದು ಹುಡುಗಿ ಒಬ್ಬ ಹೆಣ್ಮಗಳು ಕೇಳ್ತಾಳೆ ಅಲ್ವಾ, ಸೊ ಅದು ಇಲ್ಲೇ ಟ್ರೋಲ್ ಆಗಿದ್ದು. ಏ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip ಮಂಜು. ಗೈಸ್, ಎಲ್ಲರೂ ಅನ್ಕೊಂಡಿದ್ದೀರಾ ಬ್ಯಾಗ್ ಹಿಡ್ಕೊಂಡು ಎಲ್ಲಿ ಹೋಗ್ತಾ ಇದ್ದಾನೆ ಅಂತ. ಫಸ್ಟ್ ಟೈಮ್ ನಾನು ಮುನ್ನೂರು ಕಿಲೋಮೀಟ್ರು ಬೈಕಲ್ಲಿ ಹೋಗ್ತಾ ಇರೋದು. ತೀರ್ಥಹಳ್ಳಿ ಟು ಬಳ್ಳಾರಿಗೆ ಹೋಗ್ತಾ ಇದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು ಏಳು ಮುಕ್ಕಾಲು. ಈ ಬ್ಲಾಗ್ನ ಫುಲ್ ಎಂಡ್ವರೆಗೆ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗ ಈಗ ಯಾರು ವಿಡಿಯೋ ಮಾಡೋದ್ ಬೇಡ, ನೀವು ಸಾಕಾಯ್ತು ಕಾಟ ವಿಡಿಯೋದಂದು ವಿಡಿಯೋನ ತೆಗ್ಸಿಬಿಡ್ತೀನಿ.
ಓಕೆ ಗೈಸ್, ವಿಡಿಯೋ ಫುಲ್ ಎಂಡ್ವರೆಗೆ ನೋಡಿ. ನಮ್ಮ ಎನ್ ಎನ್ ಎಸ್ ಬೈಕಲ್ಲಿ ಹೋಗ್ತಾ ಇದ್ದೀನಿ ಗೈಸ್. ಗೈಸ್, ಇವಾಗ ನಾನಿದ್ದೀನಿ ಬೆಜ್ಜವಳ್ಳಿ, ತೀರ್ಥಹಳ್ಳಿಯಿಂದ ಒಂದು ಹದಿನೈದು ಕಿಲೋಮೀಟ್ರ್ ದೂರ ಗೈಸ್. ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಹೇಗೆ ನಮ್ಮ ಕರ್ನಾಟಕದಲ್ಲಿ ಹಾಗೆ ಬೆಜ್ಜವಳ್ಳಿ ಕೂಡ ಅಲ್ಲಿ ಶಬರಿಮಲೆಗ ಗರುಡ ಬಂದು ಹೇಗೆ ರೌಂಡ್ ಆಗುತ್ತೆ, ಅದೇ ರೀತಿ ಇಲ್ಲಿನೂ ಜ್ಯೋತಿ ದಿವಸ ಬಂದು ಗರುಡ ಇಲ್ಲಿ ರೌಂಡ್ ಹಾಕುತ್ತೆ. ಇದೇ ನೋಡಿ ಅಯ್ಯಪ್ಪ ಸ್ವಾಮಿ, ಬೆಜ್ಜವಳ್ಳಿ ಅಯ್ಯಪ್ಪ ಸ್ವಾಮಿ ಗುಡಿ ತೋರಿಸ್ತೀನಿ, ಹೊರಗಡೆಯಿಂದ ತೋರಿಸ್ತೀನಿ. ಯಾಕಂದರೆ ನನಗೆ ಇನ್ನೂ ಇನ್ನೂರೈವತ್ತು ಇನ್ನೂರ ಎಂಬತ್ತು ಕಿಲೋಮೀಟ್ರ್ ಜರ್ನಿ ಮಾಡ್ಬೇಕು. ಸೊ ಹಾಗಾಗಿ ಇಲ್ಲಿಂದನೇ ತೋರಿಸ್ತೀನಿ, ನೋಡ್ಕೊಳ್ಳಿ. ಇದೇ ನೋಡಿ ಗೈಸ್ ಔಟ್ಸೈಡ್ ವ್ಯೂ. ಇಲ್ಲಿನೂ ಗರುಡ ಬಂದು ರೌಂಡ್ ಹೊಡೆಯುತ್ತೆ ಜ್ಯೋತಿ ದಿವಸ. ಇದು ಬೆಜ್ಜವಳ್ಳಿ ಗೈಸ್. ಇಲ್ಲಿನ ನೇಚರ್ ನೋಡಿ ಹೇಗಿದೆ. ಇಲ್ಲಿಂದ ಶಿವಮೊಗ್ಗ ಇಪ್ಪತ್ತೈದು ಕಿಲೋಮೀಟರ್ ದೂರ ಇದ್ದೀನಿ ನಾನು ಇನ್ನು. ಎಲ್ಲಿ ನೋಡು ಹಚ್ಚ ಹಸಿರು. Wow, Shivamogga Thirthahalli local bus Sahyadri ಇದೆ ನೋಡಿ.
ಇನ್ನೇನ್ ಗೈಸ್, ಇಲ್ಲಿಂದ ನಾನು ಹೋಗ್ಬಿಡ್ತೀನಿ. ಬಟ್ ಶಿವಮೊಗ್ಗ ದಾಟಿದ್ಮೇಲೆ ಬಿಸಿಲು ಸ್ಟಾರ್ಟ್ ಆಗುತ್ತೆ, ಅಲ್ಪ ಪ್ರಮಾಣ ಬಿಸಿಲು ಸ್ಟಾರ್ಟ್ ಆಗುತ್ತೆ. ಚಿತ್ರದುರ್ಗ ಇಂದ ಬಳ್ಳಾರಿಗೆ ಸಿಕ್ಕಾಪಟ್ಟೆ ಬಿಸಿಲು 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 ಯಪ್ಪ. ಗೈಸ್, ಯಾರಾದ್ರೂ ತೀರ್ಥಹಳ್ಳಿ ಶಿವಮೊಗ್ಗ ರೂಟಲ್ಲಿ ಬರುವಾಗ ತೀರ್ಥಹಳ್ಳಿಯಿಂದ ಒಂದು ಮೂವತ್ತೆಂಟು ಕಿಲೋಮೀಟರ್ ಆದ ನಂತರ ತೀರ್ ಶಿವಮೊಗ್ಗಿಗೆ ಒಂದು ಹದಿನೈದು ಕಿಲೋಮೀಟರ್ ಹದಿನೇಳು ಕಿಲೋಮೀಟರ್ ದೂರದಲ್ಲಿ ಮಂಗಗಳು ತುಂಬಾ ಇರ್ತವೆ ಗೈಸ್. ರೋಡ್ ರೋಡಲ್ಲಿ ಇರುತ್ತೆ. ಪ್ರತಿಯೊಬ್ರು ಕೇಳೋದಿಷ್ಟೇ, ನೋಡ್ಕೊಂಡು ನಿಧಾನವಾಗಿ ಬನ್ನಿ. ಯಾಕಂದ್ರೆ ಆ ಪ್ರಾಣಿಗಳಿಗೆ ಗೊತ್ತಿರಲ್ಲ, ರೋಡ್ ಪಾಸ್ ಮಾಡುವಾಗ ಒಂದೇ ಕಡೆ ನೋಡ್ಕೊಂಡ್ ಬಂದ್ಬಿಡ್ತವೆ. ಆ ಕಡೆನ ಇನ್ನೊಂದು ವೆಹಿಕಲ್ ಬಂದ್ರೆ ಅನಾಹುತ ಆಗುತ್ತೆ. ಸೊ ಕೇಳ್ಕೊಳ್ಳೋದಿಷ್ಟೇ, ನೋಡ್ಕೊಂಡು ನಿಧಾನವಾಗಿ ಬನ್ನಿ. ಹಾಗೆ ನಾನು ದಾರಿಯಲ್ಲಿ ಬರ್ತಾ ಒಂದು ಮರ ಬಿದ್ದಿತ್ತು ಗೈಸ್. ಇಲ್ಲಿನ ಪರಿಸ್ಥಿತಿ ಭಾರಿ ಗಂಭೀರ. ಯಾಕಂದ್ರೆ ನಾವು ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಮರ ಬಿದ್ಬಿಟ್ರೆ ಭಾರಿ ಕಷ್ಟ. ಅದಕ್ಕೆ ಇಲ್ಲಿರೋ ಜನಗಳು ಏನ್ ಮಾಡ್ತಾರೆ ಗೊತ್ತಾ, ಬಸ್ಸಿನವರು ಏನಾದ್ರು ಮರ ಗಿರ ಬಿದ್ರೆಗಿನ ಮರ ಕಟ್ ಮಾಡೋ ಮಿಷಿನ್ ಇರುತ್ತೆ ಬಸ್ಸಲ್ಲಿ. ಆನ್ the spot ಅಲ್ಲಿ ಆ ಮರನ ಕಟ್ ಮಾಡಿ ಆ ಪ್ರಯಾಣಿಕರವರೆಲ್ಲ ಸಪೋರ್ಟ್ ಇಂದ ಆ ಮರನ ತೆಗೆದು ಹೊರ ಸೈಡ್ ಬಿಸಾಕ್ತಾರೆ. ಪ್ರತಿಯೊಂದು ವೆಹಿಕಲ್ಗೆ ಇರುತ್ತೆ. ಬಸ್ಸಲ್ಲಿ ಯಾರು ಪ್ರಯಾಣ ಬಸ್ಸಲ್ಲಿ ಓನರ್ ಎಲ್ಲ ಇರ್ತಾರಲ್ವಾ, ಅವರೆಲ್ಲರೂ ಇದ್ ಮಾಡ್ಕೊಂತಾರೆ, ಮರ ಕಟಿಂಗ್ ಮಿಷಿನ್ ಇಟ್ಕೊಂಡು ಟ್ರಾವೆಲಿಂಗ್ ಮಾಡ್ತಾ ಇರ್ತಾರೆ ಈ ಕಡೆ ಮಲೆನಾಡ್ ಸೈಡ್ ಎಲ್ಲ. ಮತ್ತೆ ಪ್ರಾಣಿಗಳಿಗೆ ಪ್ಲಾಸ್ಟಿಕ್ ಅನ್ನು ಏನ್ ತಿನ್ಸ್ಬಾರ್ದು ಗೈಸ್, ಏನು ಫುಡ್ ಗಿಡ್ ಏನ್ ಕೊಡ್ಬಾರ್ದಂತೆ ಆ ಬೋರ್ಡ್ ಹಾಕಿದ್ರು ನೋಡಿ. ಶಿವಮೊಗ್ಗ ಇಲ್ಲಿಂದ ಹದಿನಾರು ಕಿಲೋಮೀಟರ್ ದೂರ ಗಾಯ್ಸ್. ಗೈಸ್, ಇಲ್ಲಿ ವ್ಯೂ ನೋಡಿ ಹೇಗ್ ಕಾಣಿಸ್ತಾ ಇದೆ, ಅದ್ಭುತ ಅಲ್ವಾ? ಆ ಮರಗಳು, ವಾವ್. ಅಪ್ಪ K S fourteen N A six eight one two guys. ನೋಡಿ ಗೈಸ್, ಆನೆ ಗೈಸ್, ನೋಡಿ ಆನೆ, ನಮ್ಮ ಗಜರಾಯ ಬರ್ತಾ ಇದ್ದಾನೆ.
ಗೈಸ್, ಇವಾಗ ನಾನಿದ್ದೀನಿ ಆನೆ ಬಿಡಾರ ಸಕ್ಕರೆ ಬೈಲು ಗೈಸ್. ನೀವು ಒಂದು ಒಂದು ತಿಂಗಳ ಕೆಳಗಡೆ ಒಂದು ಫುಲ್ ಸಿಕ್ಕಾಪಟ್ಟೆ ಟ್ರೋಲ್ ಆಗಿತ್ತಲ್ವಾ, ಏ ಆನೆಗೆ ಏನೋ ಬಂದಿದೆ ಏನೋ ಬಂದಿದೆ ಅಂತ ಒಂದು ಹುಡುಗಿ ಒಬ್ಬ ಹೆಣ್ಮಗಳು ಕೇಳ್ತಾಳೆ ಅಲ್ವಾ. ಸೊ ಅದು ಇಲ್ಲೇ ಟ್ರೋಲ್ ಆಗಿದ್ದು. ಇಲ್ಲೇ ಆನೆ ಬಿಡಾರ ಓನ ಅವ್ರು ಕೆಲಸ ಮಾಡ್ತಾರಲ್ವಾ, ಸ ಪ್ರಾಣಿಗಳಿಗೆ ಹೆಲ್ಪ್ ಮಾಡ್ತಾರಲ್ವಾ ಅವರು, ಇಲ್ಲೇ ಸಿಕ್ಕಾಪಟ್ಟೆ ಟ್ರೋಲ್ ಆಗಿತ್ತು. ನೋಡಿ ಸಕ್ಕರೆ ಬಯಲು ಆನೆ ಬಿಡಾರ ತೋರಿಸ್ತೀನಿ, ಫ್ರಂಟ್ ವ್ಯೂ. ಗೈಸ್ ಹೋಗೋಣ ಬನ್ನಿ ಮತ್ತೆ ಶಿವಮೊಗ್ಗಕ್ಕೆ. ಗೈಸ್ ಫೈನಲಿ ಶಿವಮೊಗ್ಗ ರೀಚ್ ಆದ ಗೈಸ್. ಟೈಮ್ ಬಂದ್ಬಿಟ್ಟು ಇವಾಗ ಒಂಬತ್ತು ಹತ್ತು ಆಗಿದೆ. ಆ, ಇಲ್ಲಿಂದ ಇನ್ನೂರ ಮೂವತ್ತು ಕಿಲೋಮೀಟರ್ ಆಗುತ್ತೆ. ಗೈಸ್ ಅಡಿಕೆಯ ನಾಡು ಚನ್ನಗಿರಿಯಲ್ಲಿದ್ದೀನಿ ನೋಡಿ. ಇದೇ bus stand, Channagiri bus stand. ಹಾಗೆ ಗೈಸ್ ಹೊಟ್ಟೆ ಹಸಿವಾಗ್ತಾ ಇದೆ, ತಿಂಡಿ ತಿನ್ಕೊಂಡು ಹೋಗೋಣ ಬನ್ನಿ. ಗೈಸ್ ಇವಾಗ ನಾನಿದ್ದೀನಿ ಹೊಳಲೆಕೆರೆ. ಗೈಸ್ ನಿಮಗೆ ಗಣಪತಿ ಟೆಂಪಲ್ ತೋರಿಸ್ತೀನಿ. ಒಂದೇ ಕಲ್ಲಲ್ಲಿ ಗಣಪತಿನ ಕೆತ್ತನೆ ಮಾಡಿದ್ದಾರೆ, ಆ ವಿಗ್ರಹ ತೋರಿಸ್ತೀನಿ ನೋಡಿ.
ಓ ಭಾರಿ ಫಾಸ್ಟ್ ಬಂದಿನಿ.
ಗೈಸ್ ಇವಾಗ ದೇವ್ರ ದರ್ಶನ ಆಯಿತು, ಬ್ಯಾಗ್ ಇಟ್ಕೊಂಡು ಹೋಗ್ತಾ ಇರಬೇಕು. ಪಿಕ್ಚರ್ ಅಭಿ ಬಾಕಿ ಹೈ ಜರ್ನಿ. ಯಪ್ಪ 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 ಯಪ್ಪ, ಬ್ಯಾಗ್ ವೇಟ್ ಇದೆ. ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸಿ ಪಯಣವನ್ನು ಮಾಡಿ, ನಿಮ್ಮ ಪಯಣ ಸುಖವಾಗಿರಲಿ. ಹಾಗೆ ಮುಂದೆ ನೋಡೋಣ ಬನ್ನಿ, ಇನ್ನೂ ನೋಡೋಣ ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಯಾವ ಯಾವ ಪ್ಲೇಸ್ ಇದೆ. ಒಂದ್ ಸೆಕೆಂಡ್ ನಮ್ಮ ಬಾಸ್ನ ನೋಡ್ಕೊಂಬಿಡಿ. ಜೈ ಗಣೇಶ. ಸ್ಟಾರ್ಟ್ ಇವಾಗ ನಮ್ಮ ಜರ್ನಿ ಮತ್ತೆ.
ನಮಸ್ತೆ, ನಾನಿದ್ದೀನಿ ಇವಾಗ ಕಲ್ಲಿನ ಕೋಟೆ ಚಿತ್ರದುರ್ಗದಲ್ಲಿ. ಗೈಸ್, ಚಿತ್ರದುರ್ಗದಲ್ಲಿದ್ದೀನಿ. ಕಲ್ಲಿನ ಕೋಟೆ ಗೈಸ್, ಇದು Chitradurga to Challakere route ನೋಡಿ ಗೈಸ್. ಲೊಕೇಶನ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಮರಗಳ ಅಕ್ಕಪಕ್ಕ ಕಡೆ ಈ ಕಡೆ ಮಧ್ಯದಾಗ ರೋಡ್ ಚೆನ್ನಾಗಿ ಕಾಣಿಸುತ್ತಲ್ಲ. ಇವಾಗ ಚಳ್ಳಕೆರೆ ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರ ಇದೀನಿ ಗೈಸ್. ಪಿಕ್ಚರ್ ಹಾಬಿ ಬಾಕಿ ಹಾಯ್. ತುಂಬಾ ಪೈನ್ ಆಗ್ತಾ ಇದೆ ಗೈಸ್, ಯಾಕಂದ್ರೆ ಅಲ್ಲಿ ಮಳೆಯಲ್ಲಿ ಡ್ರೈವಿಂಗ್ ಮಾಡ್ತಾ ಇದ್ದೆ, ಬಟ್ ಇಲ್ಲಿ ಬಿಸಿಲು, ಹೆವಿ ಬಿಸಿಲು, ಯಪ್ಪ ಮೈಯೆಲ್ಲ ಚುರ್ರು ಅಂತ ಇದೆ, ಜ್ವರ ಬಂದಂಗಾಗಿದೆ ಗೈಸ್ ನನಗೆ. ಫಸ್ಟ್ ಹೋಗಿದ ತಕ್ಷಣ ಮಲ್ಕೋಬೇಕು. ಇನ್ನೂ ನೂರ ಇಪ್ಪತ್ತು ಕಿಲೋಮೀಟರ್ ದೂರ ಬಳ್ಳಾರಿಗೆ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಎಲ್ಲರೂ ಸಪೋರ್ಟ್ ಬೇಕಪ್ಪ ನಮಗೂ, ಬೆಳಿಬೇಕನ್ನೋ ಆಸೆ ಇದೆ, ಬಟ್ ಬೆಳೆಸ್ಬೇಕಷ್ಟೇ ನೀವೆಲ್ಲ. ಒಳ್ಳೆ ಕಂಟೆಂಟ್ ಇಟ್ಕೊಂಡು ಬರ್ತೀನಿ. ತುಂಬಾ ಟ್ರಾವೆಲಿಂಗ್ ಮಾಡ್ತಾ ಇರ್ತೀನಪ್ಪ. ಇನ್ನೊಂದು ಏನ್ ಗೊತ್ತಾ, ನಮ್ಮ ಬಳ್ಳಾರಿ ಜನರಿಗೆ ತೋರಿಸ್ಲಿಕ್ಕೆ ಆಸೆ ನನಗೆ. ಯಾಕಂದ್ರೆ ಯಾರು ನೋಡಿರಲ್ಲ ಪ್ಲೇಸ್ಗಳೆಲ್ಲ, ಬಟ್ ಅವ್ರಿಗೆಲ್ಲ ತೋರಿಸ್ಬೇಕಂತ ಆಸೆ. ನಮ್ಮ ಕರ್ನಾಟಕ ಜನರು ಯಾರು ನೋಡಿಲ್ಲ ಅವ್ರಿಗೆಲ್ಲ ನಮ್ಮ ಬ್ಲಾಗಲ್ಲಿ ನೋಡ್ಕೊಂಡ್ ಬನ್ನಿ. ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಇವಾಗ ಬಳ್ಳಾರಿಗೆ ಹೋಗೋ ಉದ್ದೇಶ ಏನಂದ್ರೆ, ಮೊಹರಂ ಇದೆ ನಮ್ಮ ಬಳ್ಳಾರಿಲಿ, ಭಯಂಕರ ನಡೆಯುತ್ತೆ ಗೈಸ್ ಮೊಹರಂ, ಭಯಂಕರ. ಏನಿಲ್ಲ, ನೀವೆಲ್ಲರೂ ನೋಡಿ ಅವ್ರು ಹೇಗಿರುತ್ತೆ ಹಬ್ಬ ಎಲ್ಲ, ನಿಮ್ ಕಡೆ ಹೇಗೆ ನಮ್ ಕಡೆ ಹೇಗೆ ನೋಡೋಣ ಹಬ್ಬ. ಓಕೆ, ಎಂಟುವರೆಗೆ ನೋಡಿ ವಿಡಿಯೋನ. ಗೈಸ್, ಚಳ್ಳಕೆರೆ ಬಳ್ಳಾರಿ ಬೈಪಾಸ್ ನೋಡಿ ಗೈಸ್, ಹೇಗಿದೆ. ವಾವ್, ಬೈಪಾಸ್ ಮಾತ್ರ ಸಿಕ್ಕಾಪಟ್ಟೆ ಸೇಫ್ ಗೈಸ್.
ಗೈಸ್ ನೋಡಿ, ಗುಡ್ಡ ಎಲ್ಲ ಹೇಗೆ ಕಾಣ್ತಾ ಇದೆ. ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ ಮಾರಾಯ. ಗೈಸ್, ಅನಗಲಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಇದ್ದೀನಿ. ಬಿಸಿಲು ಮುಕ್ಳ ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ ಇದೆ. ಸೊ ಹಂಗಾಗಿ ನಾನು ಇವಾಗ ಜ್ಯೂಸ್ ಕುಡಿಯೋಣ. ಯಪ್ಪ, ಇಷ್ಟು ದಿನ ಮಳೆಯಲ್ಲಿ ಇದ್ದು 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 ಸಾಕಾಯ್ತು, ಇವಾಗ ಬಿಸಿಲು. ಯಪ್ಪ, ಮಕ ನೋಡಿ ಗಾಯ್ಸ್ ಹೇಗಾಗಿದೆ ನಂದು. ಜ್ಯೂಸ್ ಕುಡಿಯೋಣ ಬನ್ನಿ ಗೈಸ್. ತಂಪಾಗಿ ಕುಡಿಯೋಣ ಅಂದ್ರೆ ಫ್ರಿಡ್ಜ್ ರಿಪೇರಿ, ಫ್ರಿಡ್ಜ್ ಕೆಟ್ಟೋಗಿದೆ ಅಂತ ಗೈಸ್. ಸೊ ಮುಂದೆ ಎಲ್ಲಾದ್ರೂ ಕುಡಿಬೇಕು. ಯಪ್ಪ, ಮೊದ್ಲೇ ಬಿಸಿಲಿದೆ, ಮತ್ತಾದ್ರೆ ಫ್ರಿಜ್ಜಲ್ಲಿ ಇಲ್ಲಾಂದ್ರೂ ಸಿಕ್ಕಾಪಟ್ಟೆ ಹೀಟ್ ಇರುತ್ತೆ. ಸೊ ಹಂಗಾಗಿ ನಾವು ಇವಾಗ ಬೇರೆ ಕಡೆ ಎಲ್ಲಾದ್ರೂ ಜ್ಯೂಸ್ ಕುಡಿಯೋಣ. ಸಿಕ್ಕಾಪಟ್ಟೆ ಸುಸ್ತಾಗಿದೆ.
A few moments later.
Guys, ಇವಾಗ ಊಟ ಮಾಡ್ಕೊಂಡು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಬೇಕು. ಇನ್ನೂ ಒಂದು ನಮ್ಮಮ್ಮ ಕಂಡೀಷನ್ ಹಾಕಿ ಕಳಿಸಿದಾರೆ ನನ್ನ, ಏನಂದರೆ ನಾನ್ ವೆಜ್ ಊಟ ಮಾಡೋ ಹಾಗಿಲ್ಲ. ನನ್ನ ಹಣೆಯಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಬಟ್ಟು, ಊರಿಗೆ ಹೋಗೋವರೆಗೆ ಅದು ಅಳಿಸೋ ಹಾಗಿಲ್ಲಂತೆ. ಸೊ ಹಾಗಾಗಿ ಅವ್ರ ಮಾತೆ ಯಾಕೆ ತಪ್ಪಬೇಕಂತೇಳಿ ನಾನ್ ವೆಜ್ ತಿಂತಾ ಇಲ್ಲ. ಅನ್ನ ಸಾರು ಚಪಾತಿ ಊಟ ಮಾಡ್ತಾ ಇದ್ದೀನಿ ಗೈಸ್. ಇವಾಗ ಊಟ ಆಯ್ತು ಗೈಸ್. ಇವಾಗ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಬೇಕು
ಗೈಸ್. ರಾಮಪುರದಿಂದ ಆರು ಕಿಲೋಮೀಟರ್ ದೂರ ನೋಡಿ ಹೇಗೆಲ್ಲ ಗುಡ್ಡ ಗುಡ್ಡ ಗುಡ್ಡ. ಅದೇ ನಮ್ಮ ಮಲೆನಾಡಲ್ಲಿ ಆಗಿದ್ರೆ ಇನ್ನು ಹಚ್ಚ ಹಸಿರು ಎಲ್ಲಿ ನೋಡಿದ್ರು. ಇಲ್ಲಿ ನೋಡು, ಬಯಲು ಸೀಮೆ ಗಾಯ್ಸ್.
ನೆರಳು ನೋಡಿ ಹೇಗ್ ಕಾಣಿಸ್ತಾ ಇದೆ. ಹೋಗ್ತಾ ದಾರಿಯಲ್ಲಿ ಮತ್ತೆ ಪೆಟ್ರೋಲ್ ಹಾಕ್ಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಬರೋದು ರಾಂಪುರ. ರಾಂಪುರ ಹತ್ರ ಈರಾಳ್, ಈರಾಳ್ ಹತ್ರ ಹಲ್ಗುಂದಿ, ಹಲ್ಗುಂದ ಹತ್ರ ಬಳ್ಳಾರಿ ಗಾಯ್ಸ್. ನಾನು ಸಿಟಿಯಲ್ಲಿ ಹೋಗೋದು ಅಥವಾ ಈ ಕಡೆಯಿಂದ ಒಂದು ರೂಟ್ ಇದೆ, ಶಾರ್ಟ್ಕಟ್ ರೂಟ್. ಹೋಗೋಣ. ಗೈಸ್, ಫೈನಲಿ ಗುಜರಟ್ಟಿ, ಗುಜರಟ್ಟಿ ನೋಡಿ guys.
A few moments later.
Guys, finally ಮನೆಗೆ ಬಂದೆ, ಇವಾಗ ರೀಚ್ ಆದೆ ಗೈಸ್. ತುಂಬ ಸುಸ್ತಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.